ಹಲೋ ಫ್ರೆಂಡ್ಸ್, ಜಾಸ್ಮಿನ್ ವ್ಲಾಗ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಎದ್ದದ್ದು ಲೇಟ್, ನನ್ನನ್ನು ಬಂದು ಎಬ್ಬಿಸಿದ್ಲು ಫಸ್ಟ್. ನನಗೆ ಇವತ್ತು ಆಫೀಸ್ ಹೋಗಲಿಲ್ಲ ನಾನು, ಸೊ ಲೇಟಾಗಿ ಎದ್ದೆ. ಆಮೇಲೆ ಫಸ್ಟ್ ಇವಳಿಗೆ ಆಗಬೇಕು, ಯಾಕೆಂದರೆ ನಾನು 6 ಗಂಟೆಗೆಲ್ಲ ಎದ್ದರೆ ಬೇರೆ ಕೆಲಸ ಮಾಡುವಾಗ ಎಲ್ಲ ಸ್ವಲ್ಪ ಹೊತ್ತು ನಿದ್ರೆ ಮಾಡ್ತಾ ಇರ್ತಾಳೆ.
ನೋಡು, ಎಲ್ಲಿ ಬಂದೆ? Sit, sit, Jasmine, sit, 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 sit,
ಆದರೆ ಇವತ್ತು 7:30 ಎಲ್ಲ ಆಗಿದೆ, ಲೇಟ್ ಆಯಿತು, ಹಸಿವಾಗ್ತಾ ಉಂಟು ಅವಳಿಗೆ.
sit, sit, sit. Very good.
ಹಾಗೆ ಸಿರ್ಲ್ಯಾಕನ್ನು ಮಾಡಿಕೊಂಡೆ ಇವತ್ತು. ಈಗ ಬೆಳಿಗ್ಗೆ ಫಸ್ಟಿಗೆ ಸಿರ್ಲ್ಯಾಕ್ ಕೊಡುವ ಅಂಥೇಳಿ 2 ಚಮಚದಷ್ಟು ಸಿರ್ಲ್ಯಾಕನ್ನು ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ಚೆನ್ನಾಗಿ ಅದನ್ನು Mix ಮಾಡ್ಕೊಳ್ಳೋದು ಅಷ್ಟೇ.
Jasmine, sit. Jasmine, sit, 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 sit. Very good. Sit, sit, sit.
ಬೆಳಿಗ್ಗೆ ನಮಗೆ ಕೂಡ ಬ್ಯುಸಿ ಇರುವ ಟೈಮಲ್ಲಿ ನನಗೆ ಈಸಿ ಆಗುತ್ತೆ ಅದಕ್ಕೆ ಕೊಡಲಿಕ್ಕೆ.
Wait. ಇಲ್ಲಿ ಬಾ. Sit, sit here, sit here, sit here.
ಹಾಗೆ ತುಂಬಾ tasty ಅಲ್ವಾ ಸಿರ್ಲ್ಯಾಕ್, ತುಂಬಾ ಇಷ್ಟಪಟ್ಟು ತಿಂತಾಳೆ ನಮ್ಮ ಜಾಸ್ಮಿನ್.
ಹೋದಮ್ಮ, ಇಲ್ಲಿ ಬಾ. ಕ್ಯಾಮರಾ ಮೇಲೆ ಹಾಕ್. Eat, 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 eat.
So ಅದು ಬಿಸಿ ಇತ್ತು, ಹಾಗೆ ನಾನು ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡೇ ಇದ್ದೆ. ಆದರೆ ಅವಳಿಗೆ ಹಸಿವೆ ಜೋರಾಗ್ತಾನೆ ಇತ್ತು. ಅಂತೂ ಫುಡ್ ಕೊಡಬೇಕಾದ್ರೆ ಅವಳು ಕುಣಿತಾನೆ ಇರ್ತಾಳೆ. ಹಾಗೆ ಅವಳನ್ನು ಸ್ವಲ್ಪ ಆಟ ಆಡಿಸಿ ಆಮೇಲೆ ತಿನ್ಲಿಕ್ಕೆ ಕೊಟ್ಟೆ. ಒಂದೇ ಎರಡೇ ನಿಮಿಷದಕ್ಕೆ ಎಲ್ಲವನ್ನ ಖಾಲಿ ಮಾಡಿ ಬಿಡ್ತಾಳೆ ಅವಳು. ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ತಿನ್ನುತ್ತೆ ಅಂತೇಳಿ. ಬೆಳಿಗ್ಗೆ ಅವಳೇ ಅಲ್ಲಿ ನಾನು ಒಂದು ಕಡೆ ಒಂದು ಮಗ್ಗಲ್ಲಿ ನೀರಿಟ್ಟಿರ್ತೇನೆ, ಫಸ್ಟ್ ನೀರು ಕುಡಿತಾಳೆ. ಈಗ ಸಮ್ಮರಲ್ಲ, ನಾನು ಹೇಳಬೇಕು ಅಂತಲೇ ಇಲ್ಲ, ಅವಳೇ ಹೋಗಿ ಆ ನೀರಿಟ್ಟ ಜಾಗ ಅವಳಿಗೆ ಪರಿಚಯ ಆಗಿದೆ, ಕುಡಿತಾಳೆ. ಮಾರ್ನಿಂಗ್ ಈಗ ಕೊಟ್ಟರೆ ಇನ್ನು ಮಧ್ಯಾಹ್ನ ಕೊಡೋದು, ಅಷ್ಟು ಹೊತ್ತು ಬ್ರೇಕ್ ಇರುತ್ತೆ, ಅದರ ಮಿಡ್ಲಲ್ಲಿ ಏನು ಕೊಡಲ್ಲ. ನೆಕ್ಸ್ಟ್ ನಾನು ಒಂದೊಂದೇ ವೀಡಿಯೋನ ಹಾಕ್ತೇನೆ, ಅವಳಿಗೆ ಏನೇನು ಫುಡ್ ಕೊಡ್ತೇನೆ ಅಂತ. ಇವತ್ತಿನದ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸಿರ್ಲ್ಯಾಕ್ ಕೊಟ್ಟಿದ್ದು. ಇವತ್ತು 43 ಡೇ ನಮ್ಮ ಜಾಸ್ಮಿನ್ ಇದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಈ ಥರ ಪಪ್ಪೀಸ್ ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅಂತಾದರೆ ಖಂಡಿತ ಲೈಕ್ ಮಾಡಿ. ಹಾಗೆಯೇ ಈ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡೋದು ಅಂತಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ನೋಟಿಫಿಕೇಷನ್ ಬರಲ್ಲ, ನಾನು ಹಾಕುವ ವಿಡಿಯೋ ನಿಮ್ಮಲ್ಲಿ ಬಂದು ತಲುಪಲ್ಲ. ಪ್ಲೀಸ್ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಲ್ಲಿ ನಾನು ನೋಡಿ ಬ್ರೇಕ್ಫಾಸ್ಟ್ ಆದ ಮೇಲೆ ಅದಕ್ಕೆ ವಿಟಮಿನ್ ಡ್ರಾಪ್ಸನ್ನು ಹಾಕ್ತಾ ಇದ್ದೇನೆ. ಅವಳಿಗೆ ವಿಟಮಿನ್ ಅದು ಮೆಡಿಸಿನ್ ಆದರೂ ಸ್ವಲ್ಪ ಇಷ್ಟಪಟ್ಟು ನೋಡುವಾಗ ನೋಡಿ ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ತುಂಬ ಖುಷಿಯಲ್ಲಿ ಕುಡಿತಾಳೆ ಮದ್ದನ್ನು ಕೂಡ. ನೋಡಿ ಎಷ್ಟು ಇಷ್ಟಪಟ್ಟು ಕುಡಿತಾಳೆ ಅಂತೇಳಿ ಕ್ಯೂಟಾಗಿ ಮೆಡಿಸಿನ್ನೆಲ್ಲ ಕುಡಿತಾಳೆ. ತುಂಬಾ ಖುಷಿಯಾಗತ್ತೆ ಇವಳ ಜೊತೆ ಈ ಥರ ಒಂದು ಬಾಂಡಿಂಗ್. ತುಂಬಾ ಹಚ್ಕೊಳ್ತಾಳೆ. ಬೆಳಿಗ್ಗೆ ಬಂದು ನಾನು ಎದ್ದಿಲ್ಲ ಅಂದರೆ ನೋಡಬೇಕು, ಕುಯ್ ಕುಯ್ ಏಳು ಏಳು ಅಂತ ಎಬ್ಬಿಸ್ತಾಳೆ. ಅದಾದಮೇಲೆ ಡೈಜೆಷನಿಗೆ ಅಂತೇಳಿ ಹಿಮಾಲಯದವರದ್ದು ಮತ್ತೊಂದು ಡೈಜೋ ಅಂತ ಹೇಳೋದು, ಒಂದು 4 ಡ್ರಾಪ್ಸ್ ಹಾಕ್ತೇನೆ. ಅದು ಡೈಜೋ ಏನೋ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ, ಆದರೂ ಕೂಡ ನೋಡಿ ಕಷ್ಟಪಟ್ಟು ಕುಡ್ದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೇ ಬೇರೆ ಬೇರೆ ಜಾಸ್ಮಿನ್ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ, bye bye, take care, thank you.